ಅಮ್ಮನ ಮಡಿಲಲಿ ಅತ್ತರೆ ಕಂದನು ರಮಿಸುತ್ತ ನುಡಿವಳು ಜೋಲಾಲಿ. ನಮ್ಮೆದೆಯಲ್ಲಿಯ ನೋವಿಗೂ ನಲಿವಿಗೂ ಕನ್ನಡ ನುಡಿಗಳೇ ಜೋಕಾಲಿ.
ಬಯಲು ಸೀಮೆಯ ಕೊಕ್ಕೆ ಎಂದೇ ಕರೆಯಲ್ಪಡುವ ನಮ್ಮೂರು ಸಾಸಲು.
ಒಲವಿಗೂ ಚಿಗರೆ ಕಂಗಳ
ನಮ್ಮೂರಿನಲ್ಲಿ ನೆಲೆಸಿ ಲಕ್ಷಾಂತರ ಭಕ್ತಾದಿಗಳ ಬೇಡಿಕೆ ಈಡೇರಿಸುತ್ತಾ ನಮ್ಮೂರ ಕಾಲಿತ್ತಿರುವ ದೈವಗಳಾದ ಶ್ರೀ ಸೋಮೇಶ್ವರ, ಶ್ರೀ ಶಂಭುಲಿಂಗೇಶ್ವರ ಹಾಗೂ ಶ್ರೀ ಕುದುರೆಮಂಡಮ್ಮ ದೇವರುಗಳೇ ಈ ಹೆಸರಿಗೆ ಕಾರಣ.
ಹಸಿವಿನ ಕರುಳಿನ ಕೊರಳಿಗೂ ಹುಟ್ಟಿದ ಹಾಡು ಕನ್ನಡ. ಕನ್ನಡ ಜೀವದ ಮುನ್ನುಡಿ ಕನ್ನಡ, ಕನ್ನಡ ಭಾವದ ಕನ್ನಡಿ ಕನ್ನಡ, ಕನ್ನಡ ಜೀವದ ಮುನ್ನುಡಿ ಕನ್ನಡ, ಕನ್ನಡ ಭಾವದ ಕನ್ನಡಿ ಕನ್ನಡ, ಕನ್ನಡ ಕನ್ನಡ.
ಮಂಡ್ಯ ಜಿಲ್ಲೆ ಹಾಗೂ ಹಾಸನ ಜಿಲ್ಲೆಯ ಗಡಿಯಲ್ಲಿ ತನ್ನದೇ ಆದ ವೈಶಿಷ್ಟ್ಯ ಹಾಗೂ ಧಾರ್ಮಿಕ ನಂಬಿಕೆಗಳ ಮತ್ತು ದೈವ ಕೃಪೆಯೊಂದಿಗೆ ಸಾಸಲು ಗ್ರಾಮ ಹೆಸರುವಾಸಿಯಾಗಿದೆ. ಇದೇ ಗ್ರಾಮದ ಗುರುಕುಲಗಳಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಶಂಭುಲಿಂಗೇಶ್ವರ ಪ್ರೌಢಶಾಲೆ ಶ್ರೀ ಕ್ಷೇತ್ರ ಸಾಸಲು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯದ ಮೊದಲ ಅಡಿಪಾಯ. ಈ ಎರಡೂ ಶಾಲೆಗಳು ಸಾಸಲು ಗ್ರಾಮದ ಇನ್ನೆರಡು ದೇವಾಲಯಗಳು ಎನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕನಸಿನ ಬೀಜ ಬಿತ್ತಿ ವಿದ್ಯೆಯ ನೀರು ಗೊಬ್ಬರಗಳೆರೆದು ಗ್ರಾಮದವರಲ್ಲಿ ಗ್ರಾಮದವರಾಗಿ, ವಿದ್ಯಾರ್ಥಿಗಳ ಪೋಷಕರ ಜೊತೆ ಮನೆಯವರಾಗಿ, ವಿದ್ಯಾರ್ಥಿಗಳ ಪಾಲಿನ ಆತ್ಮಸ್ಥೈರ್ಯವಾಗಿ ಬೋಧನೆಯ ಕೃಷಿ ಮಾಡುತ್ತಿರುವ ನಮ್ಮೂರಿನ ಎರಡೂ ಶಾಲೆಯ ಶಿಕ್ಷಕರಿಗೆ ಶ್ರೀ ಶಂಭುಲಿಂಗೇಶ್ವರ ಯಂಗ್ ಟೈಗರ್ಸ್ ತಂಡದ ಆಯೋಜನೆಯ ಇಂದಿನ ಕಾರ್ಯಕ್ರಮ ಸಮರ್ಪಣೆ. ಯಂಗ್ ಟೈಗರ್ಸ್ ಮಾತ್ರವಲ್ಲ, ಈ ಶಾಲೆಗಳಲ್ಲಿ ವ್ಯಾಸಂಗ ಮಾಡಿದ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಇಡೀ ಸಾಸಲು ಗ್ರಾಮದ ಗ್ರಾಮಸ್ಥರ ಪರವಾಗಿ ಈ ಶಾಲೆಗಳ ಶಿಕ್ಷಕ ವೃಂದಕ್ಕೆ ನಮ್ಮ ನಮನಗಳು.
ಸಾವಿರ ಬಗೆಯ ನುಡಿಗಳ ಕಾಡು, ಸವಿದೆ ಮುಗಿಯದ ಜೇನಿನ ಗೂಡು, ಅರಿವಿನ ದೀಪ ಕನ್ನಡ. ಸಮತೆಯ ಕನಸನು ಎಲ್ಲೆಡೆ ಬಿತ್ತುವ, ಸಕಲರ ಮನಸಲಿ ಅನುದಿನ ಬೆಳೆಯುವ ಅಳಿಸದ ಗುರುತು ಕನ್ನಡ.
ಈ ಪ್ರಪಂಚದಲ್ಲಿ ಜ್ಞಾನಕ್ಕಿಂತ ದೊಡ್ಡದಾದ ವರವಿಲ್ಲ, ಗುರುವಿಗಿಂತ ದೊಡ್ಡವರು ಯಾರೂ ಇಲ್ಲ. ಈ ಕಾರ್ಯಕ್ರಮ ನಮ್ಮೂರಿನ ಶಾಲೆಗಳ ಗುರುಗಳಿಗೆ ಸನ್ಮಾನಿಸುವ ಕಾರ್ಯಕ್ರಮವಲ್ಲ, ಅವರಿಗೆ ನಮ್ಮ ಗೌರವ ಸಮರ್ಪಿಸುವ ಕಾರ್ಯಕ್ರಮ. ನಿಮ್ಮ ಬೋಧನಾ ಕೃಷಿ ನಿರಂತರವಾಗಿರಲಿ. ಇನ್ನೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ಮೊಗ್ಗುಗಳು ಹೂವಾಗಿ ಅರಳಿ ಶ್ರೇಷ್ಠ ಸ್ಥಾನಗಳನ್ನು ಅಲಂಕರಿಸಲಿ. ಕಲಿಕೆ ನಿರಂತರ, ಕಲಿಸುವ ಗುರು ಅಜರಾಮರ.
ಕನ್ನಡ ಕನ್ನಡ ಕನ್ನಡ.
Kannada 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 Kannada.
ವಂದನೆಗಳೊಂದಿಗೆ ಶ್ರೀ ಶಂಭುಲಿಂಗೇಶ್ವರ ಯಂಗ್ ಟೈಗರ್ಸ್ ತಂಡ.
ಕನ್ನಡ.
ವಿಡಿಯೋ ಪ್ರಸ್ತುತಿ M R M G Wedding Studios and Gowda Edit dot in.
Kannada.